ಕೈ ಮುಗಿದು ಒತ್ತಾಯ ಮಾಡ್ತೀವಿ ಇವತ್ತು ಗಡಿಭಾಗದಲ್ಲಿರ್ತಕ್ಕಂಥ ಶ್ರೀನಿವಾಸಪುರ ಮತ್ತು ಗುಳಬಾಗ ಕೋಲಾರ ಜಿಲ್ಲಾ ಚಿಕ್ಕಬಳ್ಳಾಪುರ ಜಿಲ್ಲೆ ಜನತೆ ಬಹುಶಃ ನಿಮ್ಮ ಭೂಪುಳದಲ್ಲಿ ಇಲ್ಲ ಅಂತ ಕಾಣಿಸುತ್ತೆ ನಾವು ಕರ್ನಾಟಕ ರಾಜ್ಯದ ಭೂಪುರ ಇಲ್ಲ ಅಂತ ಕಾಣಿಸುತ್ತೆ ನಿಮ್ಗೆ ಅಷ್ಟು ತಾಸಾರ ಮನೋಭಾವ ನಮ್ಮ ಬಗ್ಗೆ ತೋರಿಸ್ತಾ ಇದ್ದೀರಿ ಇವತ್ತು ನಾವು ಬದುಕಲಿಕ್ಕೆ ಎರಡು ಬೆಳೆ ಇದೆ ನಮ್ಮ ಒಂದು ಮ್ಯಾಂಗೋ ಒಂದು ಟೊಮೊಟೊ ಇವತ್ತು ನಾವು ಅಣ್ಣಾಪುರದಲ್ಲಿ ಅಥವಾ ಮುತ್ತುಟ್ಟಲ್ಲಿ ನಮ್ಮ ಎಂಟಿ ಮಕ್ಕಳ ಒಂದು ಮಡವೇನ ಹಡ ಇಟ್ಟು ಇವ್ ನಮ್ಮ ಮ್ಯಾಂಗೋ ಬೆಳಿತ ಟೊಮೊಟೊ ಬೆಳಿತಾ ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ ನೀವು ಆರ್ ಸಿ ಬಿ ನಿಮ್ ಕಣ್ಣು ಕಾಣಿಸುತ್ತೆ ಇನ್ನೊಂದು ಕಾಣಿಸುತ್ತೆ ಇವತ್ತು ಪಕ್ಕದ ರೈತರು ನಿಮ್ ಕಣ್ಣಿಗೆ ಕಾಣಿಸ್ತಾ ಇಲ್ಲ ನಿಮ್ಮ ಶೋಕಿಗೋಸ್ಕರ ಒಂದು ಬಂದು ಮಾದೇಶ್ವರ ಬೆಟ್ಟದಲ್ಲಿ ಮಾಡ್ತೀರಿ ಇನ್ನೊಂದು ನಂದಿ ಬೆಡ್ತಲ್ ಮಾಡ್ತೀವಿ ಬೆಟ್ಟ ಕಾಣಿಸ್ತಾ ರೈತ ನಿಮ್ ಕಣ್ಣು ಕಾಣಿಸ್ತಾ ಇಲ್ಲ ಒಂದು ತಿಂಗಳಿಂದ ಸತವಾಗಿ ನಾವು ಮುಖ್ಯಮಂತ್ರಿ ಕೇಳ್ಕೊಂತ ಇದೀವಿ ನಮಗೆ ತಿನ್ಲಿಕ್ಕೆ ಅನ್ನ ಕೊಡಿ ಕುಡ್ಲಿಕ್ಕೆ ನೀರ್ ಕೊಡಿ ಇವತ್ತು ನಮಗೆ ಮಾವು ಬೆಂಬಲ ಕೊಡಿ ಅಂತ ಕೇಳ್ಕೊ ನಿಮ್ ಕಣ್ಣು ಕಾಣಿಸ್ತಾ ಇಲ್ಲ ದಯವಿಟ್ಟು ನಾಳೆ ನೀವು ಏನಕ್ಕೋಸ್ಕರ ಯಾವ ಒಂದು ಪುಶಾತ್ಕೋಸ್ ನೀವು ಚಿಕ್ಕಬಳ್ಳಾಪುರದಲ್ಲಿ ನೀವು ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತಾ ಇದ್ದೀರಿ ಈ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಏನಾದ್ರು ನಮ್ಮ ರೈತರಿಗೆ ಗಮನ ಕೊಡ್ತಾ ಇದ್ರೆ ನಾವು ಮುಂದಿನ ದಿವಸದಲ್ಲಿ ಏನ್ ಹೋರಾಟ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆ ರೈತ ತೋರಿಸಬೇಕಾಗುತ್ತೆ ಇದು ನಮಗೆ ಮನವಿ ಎಲ್ಲ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ದಯವಿಟ್ಟು ನಮ್ಮನ್ನ ಕೆಣಕಕ್ಕೆ ಬರಬೇಡಿ ಯಾಕಂದ್ರೆ ನಾವು ಕೂಡ ನಿಮ್ಮ ಭೂಪಟದಲ್ಲಿ ಇದೀವಿ ನಾವೇನ್ ಯಾರಪ್ಪ ಮನಸ್ಸು ನಾವು ಕೇಳ್ತಾ ಇಲ್ಲ ನಮ್ ಬರ್ಬೇಕಾದ ಹಕ್ಕನ್ನು ನಾವು ಕೇಳ್ತಾ ಇದೀವಿ ಇವತ್ತು ನಮ್ಮ ಹೆಂಟಿ ಮಕ್ಕಳು ಬೀದಿ ಬರ್ತಕ್ಕಂಥ ಸಮಯ ಬಂದಿದೆ ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ತತ್ಕ್ಷಣ ನೀವು ಇದಕ್ಕೆ ಸ್ಪಂದಿಸ್ತಾ ಇದ್ರೆ ಮುಂಬರುವ ದಿನಗಳಲ್ಲಿ ಇದು ಹೋರಾಟವನ್ನ ಕೈಗೊಳ್ಬೇಕಾಗುತ್ತೆ ನಾವು ಇಡೀ ರೈತ ಜನಾಂಗದವರು ಎಂಟಿ ಮಕ್ಕಳ ಸಮೇತವಾಗಿ ನಾವು ಬೀದಿಗಿಳಿಬೇಕಾಗುತ್ತೆ ಅಂತ ಒಂದು ಮನವಿ ಮುಖಾಂತರವನ್ನು ಮಾಡ್ತಾ ಇದ್ವಿ ದಯವಿಟ್ಟು ನಾಳೆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆ ರೈತರಿಗೆ ಏನು ಮ್ಯಾಂಗೋ ರೈತರಿಗೆ ಇವತ್ತೇನು ಪಕ್ಕದಲ್ಲಿ ಆಂಧ್ರದಲ್ಲಿ ಹದಿನೈದು ಸಾವಿರ ರೂಪಾಯಿ ಟನ್ ಕೊಡ್ತಾ ಇದ್ರೆ ದಯವಿಟ್ಟು ಅದನ್ನ ಘೋಷಣೆ ಅಂತ ಈ ಮುಖಾಂತರ ಮಾಧ್ಯಮ ಕೇಳ್ಕೊಳ್ಳಕ್ಕೆ ಇಷ್ಟಪಡ್ತಾ ಇದ್ದೀವಿ ಸಿಎಂ ಭೇಟಿ ಮಾಡಿದ್ವಿ ಜಿಲ್ಲಾಧಿಕಾರಿ ಭೇಟಿ ಮಾಡಿದ್ವಿ ಸಚಿವನ ಭೇಟಿ ಮಾಡಿದ್ವಿ ದಿ ಕೂತ್ಕೊಂಡಿದ್ವಿ ಇವ್ ಯಾವ್ದು ಕಿಚ್ಚ ನಮ್ಮ ಬಗ್ಗೆ ಗಮನ ಕೊಡ್ತಾ ಇಲ್ಲ ಬಹುಶಃ ನಾನೊಬ್ಬ ಇದ್ದೀನಿ ಯಾಕೆ ನಮ್ಮನ್ನ ಇಟ್ಕೊಂಡಿದೀರಿ ಕರ್ನಾಟಕ ರಾಜ್ಯ ಭೂಪಟದಲ್ಲಿ ಯಾಕೆ ಇಟ್ಕೊಂಡಿದೀವಿ ನಮ್ಮನ್ನ ಬಿಟ್ಬಿಡಿ ನಮ್ಮ ಇದನ್ನ ಕೊಡ್ಲಿಕ್ಕೆ ನೀರ್ ಕೇಳ್ತಾರೆ ಕೊಡ್ತಾ ಇಲ್ಲ ನೀವು ಯಾರೋ ಬಂದು ಆನೆ ಕೊಡ್ತಾ ಇದ್ರಿ ಆನೆ ಕೊಡ್ತಾ ಇದೀರಿ ಇರ್ಲಿ ನಿಮ್ಮ ಸಾಮರಸ್ಯ ಮತ್ತು ಸಂಬಂಧ ಬೆಳಿಲಿ ಆದ್ರೆ ಪಕ್ಕದಲ್ಲಿ ಐದು ಕಿಲೋಮೀಟರ್ ಒಂದು ನಾಲೆ ಹೋಗ್ತಾ ಇದೆ ಇದನ್ನ ಕೇಳಲಿಕ್ಕೆ ನಿಮಗೆ ಇದು ಔದಾರ್ಯ ಇಲ್ವಾ ಪಕ್ಕದಲ್ಲಿ ಒಂದು ಕೆಜೆಪ್ ಮುಖಾಂತರವಾಗಿ ವಿಕೋಟ ಮುಖಾಂತರವಾಗಿ ನಾನೇ ಹರಿದೋಗ್ತಾ ಇದ್ದೆ ಕೃಷ್ಣ ನೀರು ನಮನ್ ಕೇಳೋಕರ್ಕಾರ ಇಲ್ವಾ ನೀರ್ ಕೊಡಿ ಅಂತ ನಮ್ಮ ಪಾಲ್ಕಿ ಹೋಗಿಲ್ವಾ ನಾವು ನಮ್ಮನ್ನ ಏನ್ ಕೇಳ್ತಾ ಇದೀವಿ ಕೋಲಾರ ಜಿಲ್ಲೆ ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆ ಭೂಪಟದಲ್ಲಿ ಇದೇ ಅಂತ ಗುರುಸಿ ಅಂತ ಕೇಳ್ತಾ ಇದ್ದಪ್ಪ ನಮ್ದು ನಾವೇನ ಯಶಸ್ ಅಂದಾನ ಕೇಳ್ತಾ ಇದ್ದೀವಿ ನಿಮ್ಮನ್ನ ನೀವು ಕೂಡ ನಮ್ಗೆ ಗೊತ್ತು ಕೇಳ್ತಾ ಇದೀವಾ ಕೇಳೋದ್ ಬಿಟ್ಬಿಡಿದ್ವಿ ನಾವು ದಯವಿಟ್ಟು ಇದಕ್ಕೆ ಈ ಕೂಡಲೇ ಸ್ಪಂದಿಸ್ತಾ ಇದ್ರೆ ನಾಳೆ ನೀವು ನೋಡತಕ್ಕಂಥ ನಾವು ಯಾವುದೇ ಕಾರಣಕ್ಕೂ ನಾನ್ ನಿಮ್ ಡಿಸ್ಟರ್ಬ್ ಮಾಡಕ್ಕೆ ನಿಮ್ಗೆ ಅವಮಾನ ಮಾಡಕ್ಕೆ ನಾವು ಬರೋದಿಲ್ಲ ಒಂದು ನಿಮ್ಮನ್ನು ಮನವಿ ಮಾಡ್ತಾ ಇದೀವಿ ಬಹುಶಃ ನಿಮ್ಗೆ ಏನಾದ್ರು ನಮ್ಮ ಕಾಳಜಿ ಬಗ್ಗೆ ನಮ್ಮ ಜಿಲ್ಲೆ ಬಗ್ಗೆ ಕಾಳಜಿ ಇದ್ರೆ ದಯವಿಟ್ಟು ಕೈ ಮುಗಿದಿಮ್ಮನ್ನು ಕೇಳ್ತೀವಿ ಮನೆ ಮುಖ್ಯಮಂತ್ರಿಗಳೇ ನಾಳೆ ಈ ರೈತರಿಗೆ ಗಮನ ಘೋಷಣೆ ಅಂತ ನಂಬಿಕೆ ನಮಗಿದೆ ದಯವಿಟ್ಟು ಮಾಧ್ಯಮಕ್ಕಾದ್ರೂ ನಿಮ್ಮನ್ನ ಮನವಿ ಮಾಡ್ಕೊಳ್ತಾ ಇದ್ದೀವಿ ಈ ಕೂಡಲೇ ಕೂಡ ಇದು ನಿಮ್ ಗಮನಕ್ಕೆ ಬಂದಿದೆ ಅಂಶ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಬ್ಯಾಂಕ್ ಬ್ಯಾನೋ ಮಾಡಿದ್ದಾರೆ ಸೋದಾಪುರಿ ಬ್ಯಾನ್ ಮಾಡಿದ್ದಾರೆ ಈ ಕೂಡಲೇ ಮಾತಾಡಿ ಅದನ್ನ ರೈತರಿಗೆ ಎಲ್ಲಾ ತರ ನಿಮಗೆ ಗೊತ್ತಿದೆ ಗೊತ್ತು ಗೊತ್ತಿದ್ದಕ್ಕೆ ನೀವು ಆಡ್ಕಾಡ್ತಾ ಇದ್ದೀರಿ ದಯವಿಟ್ಟು ನೀವು ಕಾಂಗ್ರೆಸ್ ಪಕ್ಷಕ್ಕೆ ಕೋಲಾರ ಜಿಲ್ಲೆ ಭೂಪಟದಲ್ಲಿ ನಿಮ್ಗೆಲ್ಲಾ ಎಮ್ ಎಲ್ ಎಗಳು ಬೇಕು ಆರು ಜನಕ್ಕೆ ನಾಲ್ಕು ಜನ ಕಾಂಗ್ರೆಸ್ ಎಮ್ ಎಲ್ ಎ ಬೇಕು ಎಲ್ಲಾ ರೀತಿ ಬೇಕು ರಾಜಕೀಯ ಭವಿಷ್ಯದಲ್ಲಿ ಕೋಲಾರ ಜನ ಜಾಗ ಬೇಕು ನಿಮ್ಗೆ ಎಲ್ಲಾ ಬೇಕು ಆದ್ರೆ ಕೋಲಾರ ಜಿಲ್ಲೆ ಜನದ ಬಗ್ಗೆ ನಿಮ್ಗೆ ಕಾಳಜಿ ಮಾತ್ರ ಬೇಕಾಗಿಲ್ಲ ದಯವಿಟ್ಟು ಒಬ್ಬ ಹಿರಿ ಶಾಸನಾಗಿ ಮತ್ತು ಹಿರಿಯ ಶಾಸಕರಾಗಿ ನಮ್ಮಲ್ಲಿ ನಿಮ್ಮನ್ನ ಬೇಡಿ ಬೇಡಿಕೊಳ್ತಾ ಇದ್ದೀವಿ ದಯವಿಟ್ಟು ಇದಕ್ಕೆ ಆದಷ್ಟು ಬೇಗ ಸ್ಪಂದಿಸಿ ಅಂತ ನಾನು ನಿಮ್ಮನ್ನ ಮನವಿ ಮಾಡ್ತಾ ಇದ್ದೀನಿ ಸಿದ್ದರಾಮಯ್ಯ ಅವರು ನನ್ನ ತಾಯಿ ಗೌರವ ಮಾಡಿ ಬರ್ತಾರೆ ಯಾಕಂದ್ರೆ ಜೆ ಡಿ ಎಸ್ ಬಿಜೆಪಿ ಶಾಸಕರಿಗೆ ಅವ್ರು ಭೇಟಿ ಮಾಡೋದಕ್ಕೆ ಅವಕಾಶ ಕೊಟ್ಟರೆಲ್ಲ ಅನುದಾನ ಕೊಟ್ಟರೆ ಒಂದು ಆಲೋಚನೆ ಕೂಡ ಇದೆ ನಾವು ಈಗ ಬೇರೆ ಪಕ್ಷಕ್ಕೆ ಇದನ್ನ ಬೆಳೆಸೋದ್ ಬೇಡ ರಾಜಕೀಯ ಪಕ್ಷಕ್ಕೆ ಧರಿಸೋದ್ ಬೇಡ ಇದನ್ನ ಬಹುಶಃ ಕೋಲಾರ ಜಿಲ್ಲೆ ಶಾಸಕರಿಗೆ ಕಾಂಗ್ರೆಸ್ ಶಾಸಕರಿಗೆ ನಿಮ್ಗೆ ಕಿಂಚಿತ್ ಏನಾದರೂ ಒಂದು ಮನಸ್ಸತ್ವ ಇದ್ರೆ ಖಂಡಿತವಾಗ್ಲು ಈ ವಿಚಾರದಲ್ಲಿ ವಿಧಿಗಿಳಬೇಕಾಗುತ್ತೆ ಇಲ್ಲ ನೀವು ರಾಜಕೀಯ ಮಾಡಂಗಿದ್ರೆ ರಾಜಕಾರಣ ಮಾಡ್ಕೊಳ್ಳಿ ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ಬಂದ್ ಮಾಡೋದು ನಮ್ಗೆ ಗೊತ್ತಿದೆ ನಾವು ಮಾಡ್ಕೊಳ್ತೀವಿ ಇದಕ್ಕೆ ರೈತರ ವಿಚಾರವನ್ನು ನಾವೆಲ್ಲ ಒಂದಾಗಬೇಕು ಆದ್ರೆ ನೀವು ರಾಜಕಾರಣ ಮಾಡಿ ಕೊಳ್ತಿದ್ರಿ ಇದು ಬದುಕಿ ರೈತರ ಬಗ್ಗೆ ಗಮನ ಕೊಡೋದು ನಮಗೆ ಗೊತ್ತಿರಲಿ ಇದ್ರೆ ಮಾತ್ರ ದೇಶ ಆಗ್ಲಿ ರಾಜ್ಯ ಆಗ್ಲಿ ವಿದ್ಯುತ್ ಸಾಧ್ಯ ರೈತ ಹಬ್ಬ ಮನಸ್ಸು ಮಾಡ್ರೆ ಏನ್ ಬೇಕು ಮಾಡ್ತಾನೆ ಇದಕ್ಕೆ ಹೋಗೋದು ಬೇಡ ಈ ಒಂದು ಸನ್ನಿವೇಶಕ್ಕೆ ಹೋಗೋದು ಬೇಡ ಅಂತ ನನ್ನ ಮಾಧ್ಯಮಗಳಲ್ಲಿ ಮನವಿ ಮಾಡ್ತೇನೆ ಮೂರು ಮಂತ್ರಿಗಳಿದ್ದರು ಸುಧಾಕರ್ ಅವರು ಎಲ್ಲರನ್ನೂ ಭೇಟಿ ಮಾಡಿದ್ದೆವುಪ್ಪ ಎಲ್ಲರೂ ನಾವು ಗೊತ್ತಿದ್ದೆಪ್ಪ ಅಪ್ಪಲ್ಲ ನೋಡಲ್ಲ ಹೀಗೆ ಇರ್ತಕ್ಕಂಥ ಮೂರು ಮಂತ್ರಿಗಳು ಕೂಡ ನೆಕ್ಸ್ಟ್ ಬರ್ತಕ್ಕಂಥ ಬೋರ್ಡ್ ಮುಂದೆ ಹೋಗುತ್ತಿದ್ದ ಹಿಂಗೆ ಅಂತ ಟ್ರೈ ಮಾಡ್ತಾವೆ ರೈತರ ಬಗ್ಗೆ ಅವ್ರ ಗಮನ ಇಲ್ಲ ಅವ್ರಿಗೆ ಯಾವ ಮುಖ್ಯ ಯಾವ ಮಂತ್ರಿ ಕೆ ಎಚ್ ಪುನಿಯಪ್ಪು ಗಮನ ಇಲ್ಲ ಸುಧಾಕರಿಗೂ ಗಮನ ಇಲ್ಲ ರೈತವರಿಗೂ ಗಮನ ಇಲ್ಲ ಆಯ್ತಪ್ಪ ಈಗ ನೆಕ್ಸ್ಟ್ ಏನಾಗುತ್ತೆ ನೆಕ್ಸ್ಟ್ ಸಪೋರ್ಟ್ ದರ ಏನಾಗುತ್ತೆ ಅಂತ ಚಿಂತೆ ಮಾಡ್ತಾರೆ ರೈತರ ಬಗ್ಗೆ ಅವ್ರಿಗೆ ಗಮನ ಇಲ್ಲ ಘೋಷಿ ಇದ್ದಿದ್ರೆ ಇದ್ರ ಬಗ್ಗೆ ಕಾಲೇಜಿಂದ ಹೋಗ್ತಾ ಇದ್ರು ಇಲ್ಲಿ ತನಕ ಕೋಲಾರ ಜಿಲ್ಲೆ ಸುಮಾರು ತಿಂಗಳಾಗಿದೆ ಕೆಡಿಬಿಟ್ಟು ನಡೆದು ಪ್ರಗತ ಪರಿಶೀಲನಾ ಸಭೆ ನಡೆಸಿ ತುಂಬಾ ತುಂಬಾ ತಿಂಗಳಾಗಿದೆ ಗೊತ್ತಿಲ್ಲ ಏನಕ್ಕಿಂತ ಧೋರಣೆ ಆಗ್ತದೆ ಗೊತ್ತಿಲ್ಲ ಇದು ಮಾಸ್ಟ್ ಮುಖ್ಯಮಂತ್ರಿ ಗಮನಕ್ಕೆ ಬಂದಿದೆ ಅಂತ ಬಂತಾನೆ ದಯವಿಟ್ಟು ಈ ಕೂಡಲೇ ದಯವಿಟ್ಟು ಅದನ್ನ ನಾವು ಮನವಿ ಮಾಡ್ತಾ ಇದ್ದೀವಿ ಇದನ್ನ ಸರಿಪಡಿಸ್ಬೇಕಂತ ತಮ್ಮ ನಿಮ್ಮ ಮನವಿ ಮಾಡ್ತೀವಿ ಥ್ಯಾಂಕ್ ಯು